Ma'am, you want announce?
Sudharani.
Sudharani ma'am is the brand ambassador for Parvathamma Rajkumar team. This is a blessing. I say it's a blessing. Sudharani ma'am, please ಬನ್ನಿ ಸ್ಟೇಜ್ ಮೇಲೆ ಪ್ಲೀಸ್. ಯಾಕಂದ್ರೆ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆಯಾಗಿ, ಕಾಣಿಕೆಯಾಗಿ ಇವತ್ತು ಅವರನ್ನ ಪರಿಚಯ ಮಾಡಿಕೊಟ್ಟಿದ್ದೆ ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಮೇಡಮ್ ಅವರು. ಅವರು ಇವತ್ತು ಆ ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. Welcome ma'am, welcome. ಈಗಲೇ ಮಾತಾಡ್ತೀರಾ, ಆಮೇಲೆ ಮಾತಾಡ್ತೀರಾ? ಓಕೆ, ಸೊ ಹಾಗಾದ್ರೆ ನೆಕ್ಸ್ಟ್ ಟೀಮ್ನ ಬ್ರ್ಯಾಂಡ್ ಅಂಬಾಸಿಡರ್ ಯಾರು ಅಂತ ನೋಡೋಣ. ಲೀಲಾವತಿ ಅಮ್ಮ ಅವರ ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್
ಅಂಬಿಕಾ.
ಅಂಬಿಕಾ ಮೇಡಮ್ ಅವರು. ಇವತ್ತು ಅವ್ರು ಶೂಟಿಂಗ್ ಇರೋದ್ರಿಂದ ಬರೋದಕ್ಕೆ ಆಗಿಲ್ಲ. ಖ್ಯಾತ ನಾಯಕ ನಟಿ ಅಂಬಿಕಾ ಮೇಡಮ್, ಕನ್ನಡ, ತಮಿಳು, ತೆಲುಗು ಸೇರಿದಂತೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದಂತಹ ನಮ್ಮ ನೆಚ್ಚಿನ ಅಂಬಿಕಾ ಮೇಡಮ್ ಅವರು ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. Thank you so much, sir. Ashwini ma'am, next.
Tara.
Tara madam ಯಾವ ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಾ ಇದ್ದಾರೆ ಅನ್ನೋದೇ ಸಸ್ಪೆನ್ಸ್. ಯಾಕಂದ್ರೆ ಅವರು ಈ SWCL family ಅವರು. ಆನ್ಸರ್ ಏನಾದರೂ ಲೀಕ್ ಆಗಿರುತ್ತಾ ಅಂತ ನಾವು ಟೆಸ್ಟ್ ಮಾಡ್ತಾ ಇದ್ದೀವಿ. ನೋಡೋಣ. ಮೇಡಮ್, ಡಾಲು ಡಾಲು. ಆಹಾ, ಅಭಿನಯ ಶಾರದೆ ಜಯಂತಿ ಅಮ್ಮ ತಂಡಕ್ಕೆ ತಾರಾ ಅಮ್ಮ ಅವರು ಬ್ರ್ಯಾಂಡ್ ಅಂಬಾಸಿಡರು. ಅವರ ಅಭಿನಯ ಶಾರದೆ ಆದ್ರೆ ಇವರ ಅಭಿನಯ ಸರಸ್ವತಿ ಆಯ್ತಲ್ಲ. What a lovely coincidence. ಈಗ ನೆಕ್ಸ್ಟ್ ಹೆಸರು, ಫಸ್ಟ್ ಯಾವ ಟೀಮ್ ಅಂತ ಹಾಕಿ ಸರ್.
ಪ್ರಿಯಾಂಕಾ ಉಪೇಂದ್ರ.
ಎಸ್, ನಮ್ಮ ಉಪ್ಪಿಯವರ ಪ್ರೀತಿ ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಬರಬೇಕಾಗಿತ್ತು, ಬರ್ತಾವ್ರೆ. ಅವ್ರು ಬಂದ್ಮೇಲೆ ನಾವು ಸ್ಟೇಜ್ ಮೇಲೆ ಕರಿತೀವಿ. ಅವರು ಮಿನುಕುತಾರೆ ಕಲ್ಪನಾ ಟೀಮ್ ಅವರ ಒಂದು ತಂಡಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಈಗ ನೆಕ್ಸ್ಟ್ ಹೆಸರು, ಯಾವ ಟೀಮ್? ಮಂಜುಳಾ ಮೇಡಮ್ ಅವರ ಟೀಮ್ಗೆ ಯಾರು ಬ್ರ್ಯಾಂಡ್ ಅಂಬಾಸಿಡರ್? ಮಂಜುಳಾ ಮೇಡಮ್ ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದು ನಮ್ಮ ಸ್ಮೈಲಿಂಗ್ ಕ್ವೀನ್ ಅನು ಅವರು. ಸೊ ಇವರೆಲ್ಲ ನಮ್ಮ brand ambassadors. Of course Ambika ma'am ಅವರು ಹಾಗೂ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಅವರು ಬರ್ತಿದ್ದಾರೆ. ಅವರನ್ನ ಹೊರತುಪಡಿಸಿ ಇವತ್ತು ವೇದಿಕೆ ಮೇಲೆ ತಾರಮ್ಮ ಇದ್ದಾರೆ, ಸುಧಾರಾಣಿ ಮೇಡಮ್ ಇದ್ದಾರೆ, ಅನು ಅವರಿದ್ದಾರೆ. ಸೊ ಅವರು ಮೂವರ ಹತ್ರ ಮಾತಾಡಕ್ಕಿಂತ ಮುಂಚೆ ಮ್ಯಾಮ್, ಅವ್ರಿಗೆ ಆಲ್ the best ಹೇಳಕ್ ಇಷ್ಟಪಡ್ತೀರಾ ಮ್ಯಾಮ್?
ಅವ್ರು ನನ್ಗೆ ಹೇಳ್ತಿದಾರೆ, ನೀನೇ ಹೇಳು ಅನು ಅಂತ. Ashwini ma'am says all the very best. ಈಗ ಮೊದಲನೇದಾಗಿ ಯಾರು ಮಾತಾಡ್ತಾರೆ?
ಅದಕ್ಕೆ ತಾರಮನ್ ಬಿಗ್ ಸಪೋರ್ಟ್ ಪೀಟರ್ಗೆ, ಗೈಡೆನ್ಸ್ ಎಲ್ಲಾನು.
ಕರೆಕ್ಟ್, ಅವರೇ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತುಂಬಾ ತುಂಬಾ ಖುಷಿ ಆಗುತ್ತೆ, ಜಯಂತಿ ಅಮ್ಮ ಅವರ ಟೀಮನ್ನ ನಾನು ರೆಪ್ರೆಸೆಂಟ್ ಮಾಡ್ತಿರೋದು. ಅದಕ್ಕಿಂತ ಹೆಚ್ಚಾಗಿ SWCL ನ ಪೀಟರ್, ಕಾರ್ತಿಕ್ ಎಲ್ರಿಗೂ ಹಾಗೂ ಇಲ್ಲಿನ ಟೈಟಲ್ ಸ್ಪಾನ್ಸರ್ ಸರ್ವಣ್ಣಂಗೆ, ಸಂಜಯ್ ಗೌಡ್ರಿಗೆ, AVR ಅವರಿಗೆ, ಕಣ್ಣನ್ ರವಿರವರಿಗೆ, ಮನೋಜ್ ಅಣ್ಣ ಮತ್ತೆ ನಮ್ಮ ಗಂಗಪ್ಪನವರಿಗೆ, ಮುಖ್ಯವಾಗಿ ಈ ಸ್ಥಳವನ್ನ ನಮಗೆ ಕೊಟ್ಟು ಈ ಕಾರ್ಯಕ್ರಮವನ್ನ ಇಷ್ಟೊಂದು ಅದ್ಧೂರಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗಿದ್ದ ನನ್ನಣ್ಣ ಗುಪ್ತಣ್ಣ ಅವರಿಗೆ ಮತ್ತೆ ಅಜಯ್ ಸಿಂಗ್ ಮತ್ತೆ ಇಡೀ ನಮ್ಮ ಹೋಂಡಾಯಿ ಗ್ರೂಪ್ಗೆ ಮತ್ತೆ ಎಲ್ಲ ಮೀಡಿಯಾದವರಿಗೆ ಎಲ್ರಿಗೂ ಎಲ್ರಿಗೂ ತುಂಬಾ ತುಂಬಾ thanks ಹೇಳ್ತೀನಿ. ಇವತ್ತು ಬರೀ ನಾವು ಟೀಮ್ ಯಾರ್ಯಾರಂತ ಗೊತ್ತಾಗೋದು ಅಷ್ಟೇ ಅಲ್ಲ, ಟೀಮ್ ಕ್ಯಾಪ್ಟನ್ಸ್ ಯಾರು, ನಮ್ಮ ಇದಕ್ಕೆ ಟೀಮ್ಗೆ ಯಾರು ಕ್ಯಾಪ್ಟನ್ಗಳು ಬರ್ತಾರೆ, ಮತ್ತೆ ಜೆರ್ಸಿ ಲಾಂಚ್ ಇದೆ, ಅಫ್ಕೋರ್ಸ್ ವೈಸ್ ಕ್ಯಾಪ್ಟನ್ ಬರ್ತಾರೆ, ಮತ್ತೆ ಯಾರು ಟೀಮ್ ಮೆಂಬರ್ಸ್ಗಳು ಬರ್ತಾರೆ ಅಂತಾನು ತುಂಬಾ ಎಕ್ಸೈಟ್ ಆಗಿದೆ. ತುಂಬಾ ಖುಷಿ ಅನ್ಸುತ್ತೆ. ಒಂದು ಹೆಣ್ಮಕ್ಳಿಗೆ ಇತ್ತೀಚೆಗೆ ತುಂಬಾ ಅವಕಾಶಗಳು ಬರ್ತಾ ಇದೆ, ಬಹಳ ಖುಷಿ ಅನ್ಸುತ್ತೆ. ಜೊತೆಗೆ ಇದನ್ನ ಇಂಟರ್ನ್ಯಾಷನಲ್ ಲೆವೆಲ್ ತಗೊಂಡು ಹೋಗೋದಿದೆಯಲ್ಲ, ಅದೊಂದು ಚಾಲೆಂಜ್. ಅಫ್ಕೋರ್ಸ್ ಅದು ಪೀಟರ್ ಚೆನ್ನಾಗಿ ಮಾಡ್ತಾನೆ ಅಂತ ನಾನು ಭಾವಿಸಿ ಎಲ್ರಿಗೂ ಹೇಳ್ತೀನಿ, all the best.
Thank you. And Taramma ಅವರು ಅಭಿನಯ ಶಾರದೆ ಜಯಂತಿ ಅಮ್ಮ ಟೀಮ್ನ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಅಮ್ಮ, ನಿಮ್ದು ಏನು ಚಿಯರ್ ಹೆಂಗ್ ಮಾಡ್ತೀರಾ ನೀವೇನಾದ್ರೂ? ಕುಡಿ ಬಿಟ್ರೆ
ಫಸ್ಟ್.
ಹೇಳಿ ಸುಧಾರಾಣಿ ಮ್ಯಾಮ್, ಹೆಂಗ್ ಮಾಡ್ತಾರೆ?
ನಮ್ಮ ಹೆಣ್ಮಕ್ಳಿಗೆ ಚಿಯರ್ಸ್ ಏನ್ ಬೇಡ ಕಣೆಮ್ಮ.
ಚಿಯರ್ಸ್ ಅಲ್ಲ, ಚಿಯರ್ಸ್ ಸಾಯಂಕಾಲ ಮಾಡೋದು. ಅಂದ್ರೆ ಇದು ಚಿಯರ್ ಮಾಡ್ತಾರಲ್ಲ,
ಅದೇನೆ ಚಿಯರ್ ಗರ್ಲ್ ಅಂತೆಲ್ಲ ಹೇಳೋದು.
ಚಿಯರ್
ನಮ್ಮಲ್ಲಿ ಎಲ್ಲ ಬಾಯ್ಸ್ ಇಟ್ಕೊಂಡಿದೀವಿ ಅದಕ್ಕಲ್ಲ. ಹ್ಞೂ, ಮತ್ತೆ.
ಇದು ಹುಡುಗರು ಕ್ರಿಕೆಟ್ ಆಡ್ಬೇಕಾದ್ರೆ ಚಿಯರ್ ಗರ್ಲ್ಸ್ ಇರ್ತಾರೆ, ಹುಡುಗಿರು ಕ್ರಿಕೆಟ್ ಆಡ್ಬೇಕಾದ್ರೆ ಚಿಯರ್ ಬಾಯ್ಸ್ ಇಟ್ಕೊಂಡಿದೀವಿ.
ಅಲ್ವಾ?
ಮೇಡಮ್ ತಾರಮ್ಮ, ಓ ನೀವು ನೆಕ್ಸ್ಟ್ ಲೆವೆಲ್ ಬಿಡಿ. ಆಮೇಲೆ ಸುಧಾ ಮೇಡಮ್ ಹೇಳ್ದಂಗೆ, ಏ ಬಾರಿ ಕಣಮ್ಮ, ಚೆನ್ನಾಗಿ ಆಡಿ, ಪರವಾಗಿಲ್ಲ, ಈಗ ಓದೋದಂದ್ರೆ
ಇಲ್ಲ, ಪರವಾಗಿಲ್ಲ ಬಾರ.
ಅಪ್ಪಿ ಬಾರ ಬಾರ ಅಂತ ಎಲ್ರೂ ಲೈನಾಗಿ ನಿಲ್ಲಿಸ್ಬಿಡ್ತಾರೆ.
ನಾನು ದುಬೈ ಹೋಗೋದೇ ಇದು ಕಾರಣಕ್ಕೆ, ಚಿಯರ್ ಬಾಯ್ಸ್ ಆಗಿ ಯಾರು ಬಂದಿರ್ತಾರೆ ಅಂತ, ಯಾವ ಸಾಂಗ್ ಡ್ಯಾನ್ಸ್ ಮಾಡ್ತಿರ್ತಾರೆ ಅಂತ ಅಲ್ಲ. ಅರವಿಂದ್ ಕೆಪಿ ಅವರಿದ್ದಾರೆ ಅಲ್ಲ, ನೀವು ಚಿಯರ್ ಬಾಯ್ ಆಗಿ ಬರಬೇಡಿ, ಬಟ್ ಐಡಿಯಾ ಚೆನ್ನಾಗಿದೆ ಅಲ್ಲ ನೋಡಿದ್ರೆ ಹೆಂಗೆ ಅಂತ ಹೇಳಿ. But thank you so much. ಇವತ್ತು ಮೂವರು ಬ್ರ್ಯಾಂಡ್ ಅಂಬಾಸಿಡರ್ಸ್ ನಮ್ಮ ಜೊತೆ ಇಲ್ಲಿದ್ದಾರೆ. ಅಂಡ್ ಅಫ್ಕೋರ್ಸ್ ಪ್ರಿಯಾಂಕಾ ಮ್ಯಾಮ್ ಬರ್ತಾ ಇದ್ದಾರೆ. ಅಂಡ್ ಅಂಬಿಕಾ ಮೇಡಮ್ ಅವರು ನಮಗಾಗಿ ಒಂದು ಪ್ರೀತಿಯ ಸಂದೇಶವನ್ನ ಕಳಿಸಿದ್ದಾರೆ. ಎಲ್ಲರ ಇರುವಿಕೆಯಲ್ಲಿ ಅದನ್ನ ನಾವು ನೋಡ್ಬಿಡೋಣ ಪ್ಲೀಸ್. ರೆಡಿ ಮಾಡ್ಕೊಂಡಿದ್ದೀರಾ? ಇಲ್ಲ, ಬ್ಯಾಂಗಲ್ ಬಂಗಾರಿ ಮಾಡ್ತೀರಾ ಅಲ್ಲೂ?
ನಾವು ಅರ್ಧ ಕತೆ ಗೊತ್ತಿರೋದು.
Come on bangle ಬಂಗಾರೀಸ್ ಅಂತನಾ?
ಬ್ಯಾಂಗಲಲ್ಲಿ ಎಷ್ಟು ಸ್ಟ್ರೆಂತ್ ಇದೆ ಅಲ್ವಾ?
ಮತ್ತೆ ಮತ್ತೆ ಆ ಬ್ಯಾಂಗಲ್ ಬಂಗಾರೀಸ್ ಇನ್ಮೇಲೆ ಕ್ರಿಕೆಟ್ ಬ್ಯಾಟ್ ಹಿಡಿತಿದ್ದಾರೆ.
ಎಸ್.
ನಾನು ಯೋಚನೆ ಮಾಡ್ತಿದ್ದೀನಿ ಮ್ಯಾಮ್, ಅಲ್ಲೂ ಹಿಂಗೆ ಸ್ಕಾರ್ಫ್ ಎಲ್ಲ ಕಟ್ಕೊಂಡು ಮಾಸ್ ಆಗಿ ಎಲ್ಲರನ್ನ ಚಿಯರ್ ಮಾಡ್ತಿರ್ತಾರೆ. ಸೊ ಅವ್ರ ಟೀಮಿಗೆ ಬರೋರೆಲ್ಲ ಫುಲ್ ಮಾಸ್ ಆಗಿ ಆಡಿ ಅಂತ ಹೇಳಕ್ ಇಷ್ಟಪಡ್ತೀವಿ ಅಲ್ಲ madam? Thank you, thank you very much, thank you. And ನಾವು ಅನು ಅವರಿದ್ದಾರೆ. ಅವತ್ತು ನಿಮ್ಮನ್ನು ಲಾಂಚ್ ಮಾಡಿದ್ದು ಪಾರ್ವತಮ್ಮ ಅವರು, ಇವತ್ತು ಅವ್ರ ಟೀಮ್ಗೆ ನೀವು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಲಾಂಚ್ ಆಗ್ತಾ ಇದ್ದೀರಾ.
ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿರೋದು.
Tissue, tissue.
Hearty congratulations and best wishes to Peter. ಇಂಥ ಒಂದು ಅದ್ಭುತ ಕಲ್ಪನೆಗೆ ಈಗ ಜೀವ ತುಂಬ್ತಾ ಇದ್ದಾರೆ. ಏಕೆಂದ್ರೆ ನಮ್ಮ ನಟಿಯರು, ಅಂದ್ರೆ ಆಲ್ my colleagues, ಬರೀ ನಟನೆ ಮಾತ್ರ ಅಲ್ಲ, ಅವ್ರು ಎಲ್ಲಾದ್ರಲ್ಲೂ ಗಟ್ಟಿಗೀತಿರು, ಎಲ್ಲಾದ್ರಲ್ಲೂ ಸೈ ಅನ್ನಿಸ್ಕೊಳ್ಳುವಂಥ ಒಂದು ಶಕ್ತಿ, ಆ ಧೈರ್ಯ, ಸ್ಥೈರ್ಯ ಅವರಲ್ಲಿದೆ. ಸೊ ಇವಾಗ ನಟನೆ ಅಲ್ಲದೆ ಇವಾಗ ಆಟದಲ್ಲೂ ಅವರು ಗೆದ್ದು ತೋರಿಸ್ತಾರೆ. And it's a wonderful opportunity for all the beautiful ladies. ಏಕೆಂದರೆ ಅವರನ್ನ ಬರೀ ನಾವು ತೆರೆ ಮೇಲೆ, ಎಲ್ಲರೂ ತೆರೆ ಮೇಲೆ ನೋಡಿರ್ತೀವಿ, ಆದರೆ ಅವರಲ್ಲಿ ಅವ್ರಿಗೆ ಇನ್ನೊಂದು ಶಕ್ತಿ ಇದೆ, ಅವರ ಇನ್ನೊಂದು ಮುಖ. ಯಾಕೆಂದ್ರೆ I am sure there lot of good sports women in each one of them. So ಅವರ ಇನ್ನೊಂದು ಕಲೆ ನೋಡುವಂಥ ಒಂದು ಅವಕಾಶ ಅದನ್ನ ಪೀಟರ್ ಅವ್ರು ಮಾಡ್ಕೊಡ್ತಾ ಇದ್ದಾರೆ. So once again, thanks to him. And ಅಮ್ಮ ಪಾರ್ವತಮ್ಮ ಅವರ ಒಂದು ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗೋದಕ್ಕೆ ನನ್ನ ಪುಣ್ಯ ಅಂತ ಭಾವಿಸ್ತೀನಿ. And I am extremely lucky and tons and tons of gratitude to the universe. ಏಕೆಂದರೆ ಏನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದನೂ ಅವರ ಒಂದು ಗೊತ್ತೋ ಗೊತ್ತಿಲ್ಲದೇನೋ ಅವರ ಒಂದು ನೆರಳಲ್ಲಿ ಬೆಳೆದು ಬಂದಿದ್ದೀನಿ. ಅವರ ಒಂದು ಅಭಯ ಹಸ್ತ ಯಾವಾಗಲೂ ನನ್ನ ಮೇಲಿದೆ. So it once again shows the entire universe, ಈ ಒಂದು ಪವರ್ ಏನಿದೆ, ಒಂದು ಸುಪ್ರೀಂ ಪವರ್ ಏನಿದೆ, it's conspiring that I should always be under her guidance. And ಅವ್ರ ಥರ ಒಂದು ಮಹಿಳೆ, ಅಷ್ಟೊಂದು ಸಾಧನೆ ಮಾಡಿರುವಂಥ ಮಹಿಳೆ, ಇನ್ನೊಬ್ಬ ಮಹಿಳೆಗೆ, ಎಷ್ಟೊಂದು ಜನ ಮಹಿಳೆಯರಿಗೆ, ಎಷ್ಟೊಂದು ಜನ ನಟಿಯರಿಗೆ ನಮಗೆ ಒಂದು ಲೈಫ್ ಕೊಟ್ಟಿದ್ದಾರೆ. ಸೊ ಅವರ ಒಂದು ಲೆಗಸಿನಲ್ಲಿ ನಡ್ಕೊಂಡ್ಬರೋದು ನಿಜವಾಗ್ಲೂ ಅದೃಷ್ಟ ಅಂತ ಭಾವಿಸ್ತೀನಿ. I am truly blessed and thanks once again. Thank you, Ashwini, and I am proud to be associated with that family. Thank you so much to everyone. Thanks a lot.